ಆ ಲೈನ್ಸ್ ಅಂತೂ ನಿಮಗೇ ಬರ್ದಿರೋ ಹಂಗಿದೆ.
ಹೌದು, ನಿಮಗೂ ಬರ್ದಿದ್ದೀನಿ, ಇವ್ರಿಗೂ ಬರ್ದಿದ್ದೀನಿ, ನಿಮಗೂ ಬರ್ದಿದ್ದೀನಿ,
ಗೊತ್ತಾಯ್ತಾ?
ಎಲ್ಲ ಚೆಲುವೆಯವ್ರಿಗೂ ಬರ್ದಿದ್ದೀನಿ.
ಇವಾಗ ಆಕ್ಚುಲಿ ರಿಯಲ್ ಆಗಿ ಯಾರಿಗೆ ಬರ್ತಿದ್ದಾರೆ ಅವ್ರು ಬರ್ಬೇಕು.
ನವೀನ್ ಅವ್ರು ಇವರಲ್ವಾ ಹೀರೋಯಿನು?
ಆಕ್ಚುಲಿ ನಮ್ಮ ಚಿತ್ರದ ನಾಯಕಿ ನಟಿಯನ್ನ ಪರಿಚಯ ಮಾಡಿಸೋದಕ್ಕೋಸ್ಕರ ನಮಗೆ ಫೇವ್ರೇಟು ಒಂಥರ ಇವ್ರು ಒಂದು ವೈಬ್ಸು, ಎಷ್ಟು ಚೆನ್ನಾಗಿ ಇವರು ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾರೆ, ಎಷ್ಟು ಮುದ್ದಾಗಿ ಕಾಣ್ತಾರೆ ಅಲ್ವಾ? ಸೋಷಿಯಲ್ ಮೀಡಿಯಾಗಳಲ್ಲಿ ತೆಗೆದ್ರೆ ಇವ್ರಿಗೇನು ಫ್ಯಾನ್ಸ್ ಫಾಲೋಯಿಂಗ್ ಕರೆಕ್ಟಾಗಿ ಏನು ಕಡಿಮೆ ಇದೆಯಾ? ಅದಕ್ಕೆ ಇವರು ನಮ್ಮ ಹೀರೋಯಿನ್ನ ಕರ್ಕೊಂಡು ಬಂದ್ರೆ ನಮ್ಗೊಂದು ಅದು ವೈಬ್ಸು, ನಮ್ಮ ಸಿನಿಮಾಗೊಂದು ಬ್ಲೆಸ್ಸಿಂಗ್ ಅಂತ ಹೇಳಿ.
ಇದೊಂಥರ ಚಮಕ್ ಕೊಟ್ಟಿದ್ದು ನಂಗೆ. ಓಕೆ,
ಅದು ಫಸ್ಟ್ ಟೈಮ್ ಚಮಕ್ ಅದ್ ನಾನೇ ತಗೊಂಡ್ಬಿಟ್ಟೆ, ಗೊತ್ತಾಗ್ಲಿಲ್ಲ. ಸೊ ಇವಾಗ
ಅಲ್ಲ, ಹೇಳಿದ್ರು ನನ್ಗೆ ಏನೋ ಗಿಮಿಕ್ ಮಾಡ್ತಾರಂತ, ಬಟ್ ಇಷ್ಟು ಬ್ಯೂಟಿಫುಲ್ ಆಗಿ ನಾನೇ ಬ್ಲಶ್ ಆಗೋದೆ.
ಹೌದು, ಒಂದು ಎರಡಾಯ್ತು, ಈಗ ಮೂರನೇ ಸಲ ರಿಯಲ್ಲ ಅಥವಾ ಹೆಂಗೆ ಅಂತ ನನ್ಗೆ ಕನ್ಫ್ಯೂಸ್ ಆಯ್ತು.
ಎಸ್, ಈಗ ನಮ್ಮ ಸೋನಾಲ್ ಮೇಡಮ್ ಅವರು ನಮ್ಮ ಆಶಾ ಅಂತ ಕ್ಯಾರೆಕ್ಟ್ರು, ಆಶಾ ಬಾರಮ್ಮ ಒಂದ್ಸಲ ಅಂತಂದ್ರೆ ಬಂದ್ಬಿಡ್ತಾರೆ.
ಹಾ,
ನಾನೇ ಹೋಗಿ ಕರ್ಕೊಂಡ್ ಬರ್ತೀನಿ.
ಹೌದಾ? Okay, super.
ನಿಜವಾದ
ಮನೆಗೆ ವಾಪಸ್ ಹೋಗ್ತಿರುವಾಗ ಇದೇ ಸಾಂಗ್ ಲೂಪಲ್ಲಿರುತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಹುಡುಗಿರ್ಗೂ ಒಂದು ಫೀಲ್ ಗುಡ್ ಸಾಂಗ್ ಅಂತ ಬೇಕಿತ್ತು, we got it. ಅಂದರೆ we feel so happy, ಸಖತ್ ನಾವೇ ಬ್ಲಶ್ ಆಗ್ತೀವಿ ಅಲ್ವಾ? ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಆ್ಯಂಡ್ ಆಲ್ಸೋ ಅವ್ರ ಸಾಂಗ್ಸ್ ಕೇಳ್ಕೊಂಡು, ನವೀನ್ ಅವ್ರ ಸಾಂಗ್ಸ್ ಕೇಳ್ಕೊಂಡು ಬಂದಿದ್ದೀವಿ. ಬಟ್ ನಾನು ಅಲ್ಲೇ ಕೂತ್ಕೊಂಡು ಹೇಳ್ತಿದ್ದೆ, ಅವ್ರ ಆನ್ ಸ್ಕ್ರೀನ್ ಪ್ರೆಸೆನ್ಸ್ ಎಷ್ಟು ಪಾಸಿಟಿವ್ ಆಗಿ ಕಾಣಿಸ್ತಿತ್ತು ಅಂದರೆ, you look very good on screen and ತುಂಬ ಪಾಸಿಟಿವಿಟಿ ಕಾಣಿಸಿದೆ ನವೀನ್ ಅವರೇ. Congratulations, all the best. And ವರ್ಷ ಅವ್ರಿಗೂ ಒನ್ಸ್ ಅಗೇನ್ ಹಾರ್ಟಿಲಿ welcome ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ. ಇಲ್ಲಿಂದ ಒಂದು ಬ್ಯೂಟಿಫುಲ್ ಜರ್ನಿ ಇದೆ, ಅದನ್ನು ಎಂಜಾಯ್ ಮಾಡಿ ಆ್ಯಂಡ್ ಇನ್ನೂ ತುಂಬ ಸಿನಿಮಾಗಳು ಮಾಡಿ. ಆಲ್ಸೋ ಒಂದು ಫಸ್ಟ್ ಸಿನಿಮಾಗೆ ಇಷ್ಟು ಬ್ಯೂಟಿಫುಲ್ ಸಾಂಗ್ ಸಿಕ್ಕಿದೆ, you very lucky. <laughs> ತುಂಬ, it's a very beautiful song. And also to the captain, ನಮ್ಮ ಯಾವುದೇ ಸಿನಿಮಾಗೆ ಪಿಲ್ಲರ್ಸ್ are very important, ನಮ್ಮ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ ಸರ್. ಪ್ರೊಡ್ಯೂಸರ್ಗೂ ಡೈರೆಕ್ಟರ್ಗೂ ಒಳ್ಳೇದಾಗಲಿ. I think ನೀವಿದ್ರೇ ನಾವು ಆ್ಯಸ್ ಆರ್ಟಿಸ್ಟ್ ಕೆಲಸ ಮಾಡ್ಬೋದು, ನಮ್ಗೆ ಕೆಲಸ ಸಿಗೋದು. ಸೊ ಇದು ಇಡೀ ತಂಡಕ್ಕೆ all the best and once again congratulations, and the song is amazing. Thank you.
Sonal ಅವರೇ, ಒಂದೇ ಒಂದ್ ನಿಮಿಷ ಇಲ್ಲಿ ಬನ್ನಿ ಮೇಡಮ್. ಎಲ್ಲ ಹೆಣ್ಮಕ್ಳಿಗೂ ಹೊಗಳಿಸ್ಕೋಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಅದರಲ್ಲೂ ಈ ತರ ಎಲ್ಲ ಲೈನ್ ಕೇಳಿದ್ರೆ ಬ್ಲಶ್ ಆಗೋದು ಗ್ಯಾರಂಟಿ. ತರುಣ್ ಸರ್ ಅವರು ನಿಮ್ಗೆ ಇಲ್ಲಿ ತನಕ ಕೊಟ್ಟಿರುವಂತ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ಸೋನಲ್ ಅವರೇ?
ಅವ್ರಿಗೆ ಆಪ್ಷನ್ ಇಲ್ಲ, ಎವ್ರಿ ಡೇ ಏನಾದರೂ ಹೇಳ್ತಾ ಇರಬೇಕು ಅವರು.
ಒಂದೇ
ಇವಾಗಲೇ ಏನೋ ಜನರಲಿ ನಮಗೆ ನಾನು ರೆಡಿ ಆಗಿದ ತಕ್ಷಣ ಅವ್ರು ಯಾವುದೋ ಮೀಟಿಂಗಲ್ಲಿ ಇದ್ರು, ಇವಾಗ ನಾನು ಒಳಗಡೆ ಹೋಗಿ ಹೇಳಿ ಚೆನ್ನಾಗಿ ಕಾಣ್ತೀರಾ ಇಲ್ವಾ ಹೇಳಿ. So he doesn't have an option, he has to compliment me.
ಇವತ್ತು ಅವ್ರು ನಿಮಗೆ ಕೊಟ್ಟಿರೋ ಕಾಂಪ್ಲಿಮೆಂಟ್ ಏನು?
You look beautiful ಅಂತ.
ಈಗಲೂ ಬ್ಲಶ್ ಆಗೋದು ಕಾಣಿಸ್ತಾ ಇದೆ.
ಅಲ್ಲ, ಅದೇ ಅಲ್ಲಿ ನಿಂತ್ಕೊಂಡು ಅನಿಲ್ ಅವರು ಹೇಳ್ತಾ ಇದ್ರು, ಇವಾಗ ಮನೆಗೆ ಹೋಗಿ ಫಸ್ಟ್ ಈ ಸಾಂಗ್ ಅವ್ರು ಡೆಡಿಕೇಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಹೇಳಿ the song is for you ಅಂತ ಹೇಳ್ಬೇಕು ಅವರು ಅಷ್ಟೇ. So I go home and do that.
ಹೌದು, ಇವತ್ತು ತರುಣ್ ಸರ್ ಇಂದ ಬರುವಂತ ಕಾಂಪ್ಲಿಮೆಂಟ್, ಕೈ ತೊಳೆದು ತಂದವಳೆ.
I hope, ನೋಡೋಣ, ನೀವು ಹೇಳ್ತಿದ್ದೀರಾ, ಮನೆಗೆ ಹೋಗಿ ನೋಡ್ತೀನಿ.
Thank you Sonal ಅವರೇ, ಇಷ್ಟು ಪ್ರೀತಿಯಿಂದ ಬಂದಿದ್ದಕ್ಕೆ.
Thank you, thank you so much.
ಆದ ಹಾಡಿನೊಂದಿಗೆ ಚಂದನವನಕ್ಕೆ ಚಂದದ ಎಂಟ್ರಿ ಸಿಕ್ಕಿದೆ. ವರ್ಷ ಅವರೇ, ದಯವಿಟ್ಟು ಬನ್ನಿ, ಹೇಳಿ.
ಹಲೋ, ಎಲ್ರಿಗೂ ನಮಸ್ಕಾರ. Thank you everyone for being here. Thank you media, thank you all, and thank you team. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. I really feel so special. ಒಂಥರ ಪ್ರಿನ್ಸಸ್ ಟ್ರೀಟ್ಮೆಂಟು ಇವತ್ತು ನನಗೆ ಎಂಟೈರ್ ಟೀಮಿಂದ. This has been my dream. ನನ್ನ ಬಾಲ್ಯದ ಕನಸು ಇದು. ಚಿಕ್ಕ ವಯಸ್ಸಿಂದನೂ ಮಿರರ್ ಮುಂದೆ ಹೋಗೋದು, ಆ್ಯಕ್ಟಿಂಗ್ ಮಾಡೋದು ಎಲ್ಲ ತುಂಬ ಮಾಡ್ತಿದ್ದೆ. ಬಟ್ ಆನ್ ಸ್ಕ್ರೀನ್ ಅಂತ ಬಂದಾಗ definitely I needed a lot of improvisations. And ಇವತ್ತಿಲ್ಲಿ ಇರೋದಕ್ಕೆ ಬಹಳಷ್ಟು ಜನ ಕಾರಣ ಆಗ್ತಾರೆ. My mom, my dad, my entire family, my friends, my well wishers, and of course Naveen. Naveen, thank you so much. ನನ್ನಲ್ಲಿ ಒಂದು ಪೊಟೆನ್ಷಿಯಲ್ ನೋಡಿ you gave me the opportunity ಈ ಸಿನಿಮಾದಲ್ಲಿ. Really really lucky. In fact I feel honoured. And Pavan sir, you are the coolest. <laughs> No pressure whatsoever. Of course guide ಮಾಡ್ತಿದ್ರು ನನಗೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ, but no pressure at all. ತುಂಬ ಖುಷಿ ಖುಷಿಯಾಗಿ ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿದ್ದೀವಿ. It's been quite a journey with the entire team. Actually ಖುಷಿ ಆಗ್ತಾ ಇದೆ. I am overwhelmed. I cannot stop blabbering. But ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬ ತುಂಬ ಮೂಮೆಂಟ್ಸ್ ಇದೆ, ಮೆಮರೀಸ್ ಇದೆ. ಬಟ್ ಸಾಂಗ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಈ ಸಾಂಗ್ ಆ್ಯಕ್ಚುಲಿ ಹೇಗೆ ಎಷ್ಟು ಬ್ಯೂಟಿಫುಲ್ ಆಗಿ ಸುಂದರವಾಗಿ ಮೂಡಿ ಬಂದಿದೆಯೋ, ಗ್ರೇಸ್ಫುಲ್ ಆಗಿದೆಯೋ, ಅಷ್ಟೇ behind the scenes hard work ಇದೆ. In fact I want share one moment. Actually it's a small sequence. ನಾನು ನವೀನ್ ಗದ್ದೆ ಒಳಗೆ ವಾಕ್ ಮಾಡ್ಕೊಂಡು ಹೋಗಿ ಜಸ್ಟ್ will stand lovey dovey ಆಗಿ ಮಾತಾಡಿಕೊಂಡು ಸ್ಮೈಲ್ ಮಾಡೋ ನಗಾಡ್ತಿರೋಂಥ ಸೀನ್ ಆ್ಯಕ್ಚುಲಿ ಸಾಂಗಲ್ಲಿದೆ. ಸೊ ಅಲ್ಲಿ ಆ್ಯಕ್ಷನ್ ಹೇಳಿದ್ರು, we start just 2 minutes ಇದು ಅಷ್ಟೇ, ಅದು ಸೀಕ್ವೆನ್ಸ್ ಅಷ್ಟೇ. ಕಟ್ ಹೇಳಿದ ತಕ್ಷಣ ಆ ಪ್ಲೇಸಿಂದ we had to move because call full ಕೆಂಪಿರ್ವೆ ತುಂಬಿಕೊಂಡು ಫುಲ್ ಊದ್ಕೊಂಡ್ಬಿಟ್ಟಿತ್ತು. So it's just a small example, but lot of hard work.
behind this song. Actually ಸಾಂಗಿಗೆ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದೀವಿ ಎಂಟೈರ್ ಟೀಮ್ ಅಂದರೆ, just imagine about the cinema. ತುಂಬ ಚೆನ್ನಾಗಿ ಬಂದಿದೆ cinema. Of course bits and pieces ತೋರಿಸಿರೋದು ನನಗೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಎಲಿಮೆಂಟ್ಸ್ ಇದೆ. ಒಂದು ಲವ್ ಎಲಿಮೆಂಟ್ ಇದೆ, ಇನ್ನಸೆನ್ಸ್ ಇದೆ, ಹ್ಯೂಮರ್ ಇದೆ. You'll enjoy a lot.